ಅದು ಬಾತ್ರೂಮ್ ಆಗ್ಬೋದು, ಮೇನ್ ಡೋರ್ ಆಗ್ಬೋದು, ಗೇಟ್ ಆಗ್ಬೋದು, ಮೇಲೆ ಬಾಲ್ಕನಿ ಆಗ್ಬೋದು. ಉತ್ತರ ವಾಯುವ್ಯದಲ್ಲಿ ಒಂದು ಬಾಗಿಲು ಕೊಡಿಸ್ಬಿಟ್ರೆ ಅವ್ರ ಕತೆ ಮೂರು ವರ್ಷ ಎಲ್ಲ ಕಳ್ಕೊಂಡು ರೋಡ್ ಮೇನ್ ರೋಡಲ್ಲಿ ಬಂದು ಸರ್ಕಲ್ ಅಲ್ಲಿ ಹರಾಜಾಕ್ಬಿಡುತ್ತೆ ಈ ಮನೆ. ಇನ್ನೂ ಗಂಭೀರವಾದಂತ ಆರೋಗ್ಯ ಸಮಸ್ಯೆ ಬರುತ್ತೆ. ಅದು ನಮಗೆ ಗೊತ್ತಾಗೋದಕ್ಕಿಂತ ಮುಂಚೆನೆ ಅದು ಮೂರನೇ ಸ್ಟೇಜ್ಗೆ ಹೋಗ್ಬಿಟ್ಟಿರುತ್ತೆ. ಮೊದಲನೇ ಸ್ಟೇಜ್ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಎರಡನೇ ಸ್ಟೇಜಲ್ಲಿ ಇದ್ರೆ ಫಿಫ್ಟಿ ಫಿಫ್ಟಿ. ನಮ್ಗೆ ಗಮನಕ್ಕೆ ಮನೆ ಒಬ್ರು ಹೇಳ್ತಿದ್ರು, ಸರ್ ಅದು ಗೊತ್ತಾಗಿ ಕರೆಕ್ಟಾಗಿ ಐವತ್ತೇಳು ದಿನಕ್ಕೆ ತೀರ್ಕೊಂಡ್ರು ಸರ್ ಅಂತ ಹೇಳಿದ್ರು. ಹಾಗಾಗಿ ದಕ್ಷಿಣ ನೈಋತ್ಯ ರೋಡ್ ಕೂತಿದ್ರೆ ಆ ಸೈಟಲ್ಲಿ ಮನೆ ಕಟ್ಟೋದು ಬೇಡ, ಅವಾಯ್ಡ್ ಮಾಡಿ. ನನ್ನ ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ನಮ್ಮ ಅತ್ತೆಗಳಾಗಿರ್ಬೋದು, ಅಥವಾ ನನ್ನ ಹೆಂಡತಿನೇ ಆಗಿರ್ಬೋದು, ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ಯಾವಾಗ? ಉತ್ತರ ವಾಯುವ್ಯ ರೋಡ್ ಕೂತ್ ಬಂದಾಗ. ಉತ್ತರ ವಾಯುವ್ಯ ರೋಡ್ ಕೂತ್ ಬರಲೇಬಾರ್ದು. ನಮ್ಗೆ ವಾಯುವ್ಯ ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ ನಾನು, ವಾಯುವ್ಯ ಎಷ್ಟು ಒಳ್ಳೇದು ಅಂದ್ರೆ ಸ್ವಲ್ಪ ಯಾಮಾರಿದ್ರು ಅಷ್ಟೇ ಕೆಟ್ಟದ್ದು. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯ ತಗೊಂಬಂದಿದ್ದೀನಿ. ಕೊನೆ ವಿಡಿಯೋದಲ್ಲಿ ನಾನು ಗಂಡು ಮಕ್ಕಳು ಏನಕ್ಕೋಸ್ಕರ ನಮ್ಮ ಮಾತು ಕೇಳಲ್ಲ, ಏನಕ್ಕೋಸ್ಕರ ಅವರು ದುಡಿಯೋದಕ್ಕಾಗಲ್ಲ, ಏನಕ್ಕೆ ಅವರು ಅಪ್ರಯೋಜಕರಾಗ್ತಾರೆ, ಇದನ್ನೆಲ್ಲ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿ ಲಾಸ್ಟಲ್ಲಿ ನಾನು ಹೇಳಿದ್ದೆ ಆ ವಿಡಿಯೋದಲ್ಲಿ, ಮುಂದಿನ ವಿಡಿಯೋ ಬಂದು ಹೆಣ್ಮಕ್ಳ ಬಗ್ಗೆ ಮಾಡ್ತೀನಿ ಅಂತ. ಸುಮಾರು ಜನ ನನಗೆ ಫೋನ್ ಮಾಡಿ ಕೇಳಿದ್ರು, ಸರ್ ದಯವಿಟ್ಟು ಇದು ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ, ಒಳ್ಳೆ ವಿಷಯ, ಹಾಗಾಗಿ ಹೆಣ್ಮಕ್ಳ ಬಗ್ಗೆನೂ ಒಂದು ವಿಡಿಯೋ ಮಾಡಿ. ಯಾಕೆಂದ್ರೆ ಎಲ್ಲರೂ ಮಾಡೋದು ಬರೀ ಮನೆ ಯಜಮಾನ್ರ ಬಗ್ಗೆ ಮಾಡ್ತಾ ಇರ್ತಾರೆ, ಮನೆ ಗಂಡು ಮಕ್ಕಳ ಬಗ್ಗೆ ಮಾಡ್ತಾ ಇರ್ತಾರೆ, ಯಾರೂ ಹೆಣ್ಮಕ್ಳ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ದಯವಿಟ್ಟು ಹೆಣ್ಮಕ್ಳ ಬಗ್ಗೆನೂ ಒಂದು ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಅದಕ್ಕೋಸ್ಕರ ನಾನು ಇವತ್ತು ನೋಟ್ಸ್ನ ರೆಡಿ ಮಾಡಿ ಅದರಲ್ಲಿ ಏನೇನು, ನಾನು ಮೊನ್ನೆ ಒಂದು ಮನೆಗೆ ಹೋಗಿದ್ದೆ, ಆ ಮನೇಲಿ ಹೇಳ್ತಾ ಇದ್ರು ಅವ್ರಿಗೆ ಒಬ್ಬ ಮಗ ಒಬ್ಬ ಮಗಳಿದ್ದಾರೆ, ಐದು ಲಕ್ಷ ರೂಪಾಯಿ ಅವ್ರಿಗೆ ಬಾಡಿಗೆ ಬರ್ತಾ ಇದೆ. ಅದು ಬಿಟ್ಟು ಮನೆ ಯಜಮಾನರು ದುಡಿತಾ ಇದ್ದಾರೆ, ಮಗ ದುಡಿತಾ ಇದ್ದಾರೆ, ಮಗಳು ದುಡಿತಾ ಇದ್ದಾರೆ, ಆಗರ್ಭ ಶ್ರೀಮಂತರು. ಆದ್ರೂ ನಮ್ಮ ಮಕ್ಕಳಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ ಅಂತ. ಇಲ್ಲಿ ಸಮಸ್ಯೆ ಏನಾಗ್ಬಿಡುತ್ತೆ ಅಂದ್ರೆ, ತುಂಬಾ ಓದ್ಬಿಡ್ತಾರೆ, ಓದಿದಾದ್ಮೇಲೆ ಆ ಓದಿರೋರೇ ಸಿಗ್ಬೇಕು ಅಂತಾರೆ. ಈಗ ನನಗೆ ಐದು ಲಕ್ಷ ರೂಪಾಯಿ ಬಾಡಿಗೆ ಬರ್ತಾ ಇದೆ, ನಾನು ಹೋಗೋ ಮನೆಯಲ್ಲಿ ಹತ್ತು ಲಕ್ಷ ಬಾಡಿಗೆ ಬರಬೇಕು ಅಂತ ಯೋಚನೆ ಮಾಡ್ತಾರೆ. ನಿಮ್ಗೆ ಅನುಕೂಲ ಇದೆ, ಆದ್ರೆ ಅನುಕೂಲ ಇಲ್ದಿದ್ದವ್ರು ತುಂಬಾ ಜನ ಇದ್ದಾರೆ. ನಿಮ್ಗೆ ಭಗವಂತ ಆರ್ಥಿಕವಾಗಿ ತುಂಬಾ ಅನುಕೂಲ ಕೊಟ್ಟ, ಆದ್ರೆ ಇನ್ ಕೆಲವ್ರಿಗೆ ಅವ್ರು ತುಂಬಾ ಚೆನ್ನಾಗಿರ್ತಾರೆ ಅಲ್ಲಿ, ಅವರು ಅಷ್ಟು ಅನುಕೂಲ ಅಂದ್ರೆ ಆರ್ಥಿಕವಾಗಿ ಅನುಕೂಲ ಇಲ್ಲ ಅಂದ್ರೂ ನೆಮ್ಮದಿಯಾಗಿರ್ತಾರೆ, ಸುಖ ಜೀವನದಲ್ಲಿ ಇರ್ತಾರೆ. ನಮ್ಮ ಹತ್ರ ಐದು ಲಕ್ಷ ಬಾಡಿಗೆ ಬರ್ತಾ ಇದೆ, ಮಕ್ಳಿಗೆ ಮದ್ವೆ ಆಗ್ತಾ ಇಲ್ಲ ಅಂದ್ರೆ ಏನ್ ಮಾಡೋದು? ಅವಾಗ ನಿಮ್ ನಿಮ್ ಮನೆಗಳು ದೋಷ ಆಗಿರುತ್ತೆ, ಅದನ್ನ ಸರಿಪಡಿಸ್ಕೊಬೇಕು ನಾವು. ಸರಿಪಡಿಸ್ಕೊಂಡಾಗ ಅವಾಗ ಅದಕ್ಕೆ ಮ್ಯಾಚಿಂಗ್ ಆಗ ಅಂಥದ್ದು ಭಗವಂತ ನಮ್ಮ ಹತ್ರ ಕಳಿಸ್ತಾನೆ, ಇಲ್ಲ ನಮ್ಮನ್ನ ಅಲ್ಲಿ ಹೋಗಿ ಮ್ಯಾಚ್ ಮಾಡಿಸ್ತಾನೆ. ಹಾಗಾಗಿ ತುಂಬಾ ತಪ್ಪುಗಳಿರ್ತವೆ ಮನೆಯಲ್ಲಿ, ಅದನ್ನೆಲ್ಲ ನೋಟ್ ಔಟ್ ಮಾಡ್ಬಿಟ್ಟು ನಾನು ಇವತ್ತೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೆಣ್ಮಕ್ಳು ತಂದೆ ತಾಯಿ ಮಕ್ಕಳನ್ನ ಕೇಳ್ಬೇಕು ನೀವು. ನೀವು ಒಂದು ಏಜ್ ಗಂಟ ನಮ್ಮ ಮಾತು ಕೇಳ್ತೀರಾ, ಆಮೇಲೆ ನಮ್ಮ ಮಾತು ಕೇಳಲ್ಲ ನೀವು. ನಿಮ್ಗೆ ನಮ್ಮ ಬೆಲೆ ಗೊತ್ತಾಗೋಷ್ಟಕ್ಕೆ ಸಮಯ ಮೀರ್ಬಿಟ್ಟಿರ್ತದೆ, ಅವಾಗ ನೋವು ತಿಂತೀರಾ. ಹಾಗಾಗಿ ದಯವಿಟ್ಟು ಹೆಣ್ಮಕ್ಳು ನಿಮ್ಮ ತಂದೆ ತಾಯಿ ಮಕ್ಕಳನ್ನ, ತಂದೆ ತಾಯಿ ಮಾತನ್ನ ದಯವಿಟ್ಟು ಕೇಳಿ, ಅವ್ರನ್ನ ಕೇರ್ಲೆಸ್ ಮಾಡಬೇಡಿ. ತಂದೆ ತಾಯಿಗೆ ಒಳ್ಳೆ ರೆಸ್ಪೆಕ್ಟ್ ಕೊಡಿ.
ನೀವು ನಾಲ್ಕು ಜನ ಮುಂದೆ ರೆಸ್ಪೆಕ್ಟ್ ಕೊಟ್ಟಂಗೆ ಮನೆಯಲ್ಲೂ ಕೊಡಬೇಕು. ಆಚೆ ರೆಸ್ಪೆಕ್ಟ್ ಕೊಟ್ಬಿಟ್ಟು ಮನೆ ಒಳಗಡೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದರೆ ತಂದೆ ತಾಯಿಗಳು ತುಂಬ ನೋವು ತಿಂತಾರೆ. ಆ ನೋವೇನಾಗುತ್ತೆ ನಿಮಗೆ ಶಾಪ ಕನ್ವರ್ಟ್ ಆಗ್ತದೆ. ಹಾಗಾಗಿ ಹೆಣ್ಮಕ್ಳಿಗೆ ನಾನು ಇದೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ತಂದೆ ತಾಯಿ ಮಾತುಗಳನ್ನ ಕೇಳಿ, ಅವ್ರ ಮಾತುಗಳನ್ನ ಧಿಕ್ಕರಿಸ್ಬೇಡಿ. ನಿಮ್ಗೆ ಒಂದು ಹಂತಕ್ಕೆ ಬರೋ ಅಷ್ಟೊತ್ತಿಗೆ ಅರ್ಥ ಆಗುತ್ತೆ, ಅಷ್ಟೊತ್ತಿಗೆ ನಮ್ಮ ತಂದೆ ತಾಯಿನೇ ಇರಲ್ಲ. ನಾವು ಒಂದೊಳ್ಳೆ ಚೆನ್ನಾಗಿರೋ ಅಂಥ ಟೈಮ್, ನನಗೆ ನನ್ನ ತಂದೆ ತಾಯಿ ಎಷ್ಟು ಕಷ್ಟ ಬಿದ್ದು ಸಾಕಿದ್ರು ಅಂತ ಗೊತ್ತಾಗೋ ಸಮಯದಲ್ಲಿ ಅವರೇ ಇರಲ್ಲ. ಹಾಗಾಗಿ ತಂದೆ ತಾಯಿ ಇದ್ದಾಗ ಚೆನ್ನಾಗಿ ನೋಡ್ಕೊಂಬಿಡಿ, ಅದೇ ನಿಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮಗೆಲ್ಲ ಏನಪ್ಪ ಅಂದರೆ ಮನೆ ಯಜಮಾನರು, ಮನೆ ಗಂಡು ಮಕ್ಕಳ ಮೇಲೆ ಆಸೆ ಜಾಸ್ತಿ. ಆ ಆಸೆನ ತಗೊಂಡೋಗಿ ನಾವು ಯಾವ ರೀತಿ ಮಾಡ್ತೀರಿ ಅಂದರೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಈಶಾನ್ಯ ಮೂಲೆ ಬಂದು ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ಮನೆ ಯಜಮಾನರಿಗೆ ಗಂಡು ಮಕ್ಕಳಿಗೆ ಸಂಬಂಧಪಟ್ಟಿದ್ದೆ ಅಂತ. ನೋಡ್ರಿ, ಇದು ಈಶಾನ್ಯ ಇದೆಯಲ್ಲ, ಈಶಾನ್ಯನ ಏನು ಮಾಡ್ತಾರೆ, ಪೋರ್ಟಿಕ ಹಿಂಗೆ ತೊಗೊಂಡ್ಬಿಡ್ತಾರೆ. ಅದು ಪೂರ್ವ ಈಶಾನ್ಯ ಆದರೂ ಆಗ್ಬೋದು, ಉತ್ತರ ಈಶಾನ್ಯ ಆದರೂ ಆಗ್ಬೋದು. ಈಗ ಪೂರ್ವ ಈಶಾನ್ಯ ತೊಗೊಂಡಾಗ ಏನಾಯ್ತು, ದೇವ ಮೂಲೆ ಬೆಳೆಸಿದ್ರು ಮನೆ ಯಜಮಾನರಿಗೆ ಒಳ್ಳೇದು ಅನ್ನೋದು ಒಂದು ಕಾನ್ಸೆಪ್ಟ್, ನಿಜ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಈ ಪೋರ್ಟಿಕ ಈಶಾನ್ಯ ಏನು ಬೆಳೆಸಿದಾಗ ಏನಾಗುತ್ತೆ ನಮಗೆ ನೋಡ್ರಿ, ಅಗ್ನಿ ಮೂಲೆ ಕಟ್ಟಾಗ್ಬಿಡುತ್ತೆ. ಇಲ್ಲಿ ಆಚೆಯಿಂದ ಆಚೆಗೆ ವಾಯುವ್ಯದಿಂದ ನಮಗೆ ಈಶಾನ್ಯಕ್ಕೆ ಒಂದು ಮೆಜರ್ಮೆಂಟ್ ದೊಡ್ಡದು ಬಂತು, ಅದೇ ರೀತಿ ನೈಋತ್ಯದಿಂದ ಅಗ್ನಿ ಮೂಲೆ ಇಲ್ಲೇ ಕಟ್ಟಾಗೋಯ್ತು. ಅವಾಗ ಏನಾಯ್ತು, ನಮಗೆ ಈಶಾನ್ಯ ಬೆಳೀತು, ಅಗ್ನಿ ಮೂಲೆ ಕಟ್ಟಾಯ್ತು. ಎಲ್ಲಾರು ಮಾಡ್ತಾ ಇರೋಂಥ ತಪ್ಪಿದೆ. ಈಶಾನ್ಯ ಬೆಳೀತಿದ್ದಾಗೆ ಈಶಾನ್ಯ ಭಾರ ಬೀಳುತ್ತೆ. ನೋಡ್ರಿ, ಇಲ್ಲಿ ವೆಯ್ಟ್ ಇಲ್ಲ, ಇಲ್ಲಿ ಭಾರ ಬಂತು. ಅದೇ ರೀತಿ ದೇವಮೂಲೆ ಬೆಳೀತು, ಅಗ್ನಿಮೂಲೆ ಕಟ್ಟಾಯ್ತು. ಇದು ಗಂಡು ಮಕ್ಕಳಿಗೆ ಎಷ್ಟು ಒಳ್ಳೇದು, ಅದೇ ರೀತಿ ಅಗ್ನಿಮೂಲೆ ಹೆಣ್ಣು ಮಕ್ಳಿಗೆ ಅಷ್ಟೇ ಒಳ್ಳೇದು. ಅಗ್ನಿಮೂಲೆನ ನಾವು ಕಟ್ ಮಾಡ್ಬಿಟ್ರಿ. ಹಾಗಾಗಿ ಯಾರ್ಯಾರ ಮನೆಯಲ್ಲಿ ಅಗ್ನಿಮೂಲೆ ಕಟ್ ಮಾಡ್ತೀರಾ, ದಯವಿಟ್ಟು ಇದನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಸರ್ ಮಾಡಿದ ಆಗೋಗ್ಬಿಟ್ಟಿದೆ, ಏನ್ ಮಾಡೋದು ಅಂದ್ರೆ ಮಾಡಲೇಬೇಕು. ಮಾಡಿರೋ ತಪ್ಪಿಗೆ ನೀವು ಫೀಸ್ ಕಟ್ತಾ ಇರ್ತೀರಾ. ಹಾಗಾಗಿ ಈಗ ನೋಡಿ, ಇಲ್ಲಿಂದ ನೈಋತ್ಯದಿಂದ ಅಗ್ನಿಮೂಲೆಗೂ ಸೇಮ್ ಮೆಜರ್ಮೆಂಟು, ಈಶಾನ್ಯದಿಂದ ವಾಯುವ್ಯಕ್ಕೂ ಸೇಮ್ ಮೆಜರ್ಮೆಂಟ್ ಬಂತು. ನೋಡಿ, ಈಗ ಇದು ರೆಕ್ಟ್ಯಾಂಗಲ್ ಆಯ್ತು. ಆಗ್ಲೇ ರೆಕ್ಟ್ಯಾಂಗಲ್ ಇರಲಿಲ್ಲ. ಅಗ್ನಿಮೂಲೆ ಕಟ್ಟಾಗ್ತಿದ್ದಂಗೆ ಮನೆ ಯಜಮಾನಮ್ಮ ಇರ್ಬೋದು, ಅಮ್ಮ ಇರ್ಬೋದು, ಹೆಂಡತಿ ಇರ್ಬೋದು, ಅಕ್ಕ ತಂಗಿ ಇರ್ಬೋದು, ನಾನು ಮತ್ತೆ ಮೊಮ್ಮಕ್ಳು ಇರ್ಬೋದು, ಯಾರೇ ಆಗಲಿ ಅವ್ರ ಮೇಲೆ ಎಫೆಕ್ಟ್ ಆಗ್ತದೆ. ನಾವು ನಮ್ಮ ಮನೆ, ನನ್ನ ಮಗಳು ನನ್ನ ಮಾತು ಕೇಳ್ತಾ ಇಲ್ಲ ಅಂತ ಮಾತ್ರ ಯೋಚನೆ ಮಾಡ್ತೀರಿ. ನಾವಿಲ್ಲಿ ದೋಷ ಮಾಡ್ಬಿಟ್ಟು ನಮ್ಮ ಮಗಳು ನಮ್ಮ ಮಾತು ಕೇಳ್ತಾ ಇಲ್ಲ ಅನ್ನೋದ್ರಲ್ಲಿ ಅರ್ಥ ಇಲ್ಲ. ಫಸ್ಟ್ ನಮ್ಮ ಮನೆ ರೆಡಿ ಮಾಡಿ, ನಮ್ಮ ಮನೆ ಮಗಳು ಅವಾಗ ನನ್ನ ಮಾತು ಕೇಳ್ತಾಳೆ, ನಮ್ಮ ಮಾತು ಕೇಳ್ತಾರೆ. ಹಾಗಾಗಿ ಅಗ್ನಿಮೂಲೆ ಕಟ್ಟಾಗಬಾರ್ದು, ಇದು ನಿಮ್ಮ ಗಮನದಲ್ಲಿ ಇರಲಿ. ಇದಾದ್ಮೇಲೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನಮ್ಮ ಮನೆಗೆ ಉತ್ತರ ಭೂಮಿ ಹೈಟ್ ಇರೋದು ಅಂದ್ರೆ ನಮ್ಮ ಕಾಂಪೌಂಡ್ ಆಗ್ತಿದ್ದಂಗೆ, ಈಗ ಇದು ಮನೆ ಇದೆ, ಇದು ಕಾಂಪೌಂಡ್ ಇದೆ, ಕಾಂಪೌಂಡ್ ಆಗ್ತಿದ್ದಂಗೆ ಉತ್ತರ ಹೈಟ್ ಇದ್ದಾಗ ಏನಾಗ್ತದೆ, ಹೆಣ್ಣು ಮಕ್ಕಳಿಗೆ ಆ ಮನೆಯಲ್ಲಿ ಸುಖ ಅನ್ನೋದು ಇರೋದಿಲ್ಲ. ಅದೇ ರೀತಿ ಇದು ಹೈಟ್ ಆಗ್ತಿದ್ದಾಗೆ ಆಟೋಮೆಟಿಕ್ಲಿ ದಕ್ಷಿಣ ಡೌನ್ ಆಗುತ್ತೆ. ದಕ್ಷಿಣ ಡೌನ್ ಆದಾಗ ಆ ಮನೇಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಯಾವುದೇ ಏಜ್ ಅವ್ರು ಇರ್ಬೋದು, ಮೂರು ತಿಂಗಳ ಮಗು ಇರ್ಬೋದು, ಐವತ್ತು ವರ್ಷದವ್ರು ಇರ್ಬೋದು, ಯಾವುದೇ ಏಜ್ ಅವ್ರು ಅಲ್ಲಿ ಆರೋಗ್ಯ ಸಮಸ್ಯೆ ಅಂತ ತೋರಿಸುತ್ತೆ. ಅಲ್ಲಿ ನಮ್ಮಿಂದ ಹಾಸ್ಪಿಟ್ಲ್ ಅವ್ರು ತುಂಬಾ ಚೆನ್ನಾಗಿರ್ತಾರೆ. ಯಾಕಂದ್ರೆ ಹಾಸ್ಪಿಟ್ಲಿಗೆ ನಾವು ಹೋಗ್ತಾ ಇರ್ತೀರಿ, ಹಾಸ್ಪಿಟ್ಲ್ ಖರ್ಚು ಬರ್ತದೆ, ಆರೋಗ್ಯದ ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ಉತ್ತರ ಹೈಟ್ ಇರಬಾರ್ದು, ಡೌನ್ ಇದ್ರೆ ತುಂಬಾ ಒಳ್ಳೇದು. ಅದೇ ರೀತಿ ಭೂಮಿ ಹೈಟ್ ಆದಾಗೆ ನಮಗೆ ತೊಂದರೆ ಆಗ್ಬಿಡುತ್ತೆ. ಇನ್ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ಗ್ರೌಂಡ್ ಫ್ಲೋರ್ ಕರೆಕ್ಟ್ ಇರುತ್ತೆ, ಮೇಲೆ ಫಸ್ಟ್ ಫ್ಲೋರ್ ಅಲ್ಲಿ ಉತ್ತರದಲ್ಲಿ ಮನೆ ಕಟ್ಕೊಂಡ್ಬಿಟ್ಟು ದಕ್ಷಿಣ ಖಾಲಿ ಬಿಟ್ಕೊಂಡ್ಬಿಡ್ತಾರೆ. ನೋಡ್ರಿ, ಇದು ಉತ್ತರದಲ್ಲಿ ಈ ಕಡೆ ಮನೆ ಕಟ್ಕೊಂಡು ದಕ್ಷಿಣದಲ್ಲಿ ಖಾಲಿ ಬಿಡ್ತಾರೆ. ಅವಾಗೂ ಅಷ್ಟೇ ಆರೋಗ್ಯ ಗಂಭೀರ ಸಮಸ್ಯೆ ಆಗ್ತದೆ, ಮಾಡ್ಕೊಂಬೇಡಿ ಆ ರೀತಿ. ಇದಾದ್ಮೇಲೆ ಇನ್ನೇನಾಗುತ್ತೆ ಸರ್, ಹೆಣ್ಮಕ್ಳಿಂದ ಹೆಣ್ಮಕ್ಳಿಗೆ ತೊಂದರೆ ಆಗ್ಬೇಕಾದ್ರೆ ಇನ್ನೇನಾಗುತ್ತೆ ಅಂದ್ರೆ, ನೋಡ್ರಿ, ಇಲ್ಲಿ ಪೂರ್ವ ಆಗ್ನೇಯದಲ್ಲಿ ಏನಾದರೂ ರೋಡ್ ಕೂತಿದ್ರೆ ಆ ಮನೇಲಿರ್ತಕ್ಕಂಥ ಗಂಡ ಹೆಂಡತಿ ಜೊತೆಲಿ ಇರಕ್ ಬಿಡಲ್ಲ. ಅದೃಷ್ಟ ಚೆನ್ನಾಗಿದ್ರೆ ಒಬ್ರು ಕೆಲಸದಲ್ಲಿ ದೂರ ದೂರ ಬದುಕ್ತಾರೆ, ಇಲ್ಲ ಅಂದ್ರೆ ಡೈವರ್ಸ್ ಆಗೋಗ್ಬಿಡುತ್ತೆ, ಇಲ್ಲ ಅಂದ್ರೆ ಒಬ್ರಿಗೆ ತೊಂದರೆ ಆಗುತ್ತೆ. ಅಲ್ಲಿ ನಮ್ಗೆ ಗಂಡಕ್ಕೆ ತೊಂದರೆ ಆಗುತ್ತೆ, ಹೆಂಡತಿಗೆ ತೊಂದರೆ ಆಗುತ್ತಾ ಗೊತ್ತಾಗಲ್ಲ, ತೊಂದರೆ ಆಗ್ಬಿಡುತ್ತೆ. ಯಾವಾಗ? ಪೂರ್ವ ಆಗ್ನೇಯ ರೋಡ್ ಕೂತಿದ್ದಾಗ, ಸರಿನಾ? ಇದಾದ್ಮೇಲೆ ನೆಕ್ಸ್ಟ್ ಇನ್ನೇನ್ ಸರ್ ಅಂತ ಕೇಳಿದಾಗ, ಅಗ್ನಿ ಮೂಲೆಯಲ್ಲಿ ಟಾಯ್ಲೆಟ್ ರೂಮ್ ಮಾಡ್ಕೊಂಬಿಡೋದು. ಇಲ್ಲಿ ಮೆಟ್ಲು ಬರುತ್ತೆ, ಮೆಟ್ಲು ಕೆಳಗಡೆ ಟಾಯ್ಲೆಟ್ ರೂಮು. ಎಲ್ಲಾರು ಕೇಳ್ತಾರೆ, ಸರ್ ಮೆಟ್ಲು ಕೆಳಗಡೆ ಬಾತ್ರೂಮ್ ಮಾಡ್ಬೋದಾ ಅಂತ. ಅಗ್ನಿ ಮೂಲೆಯಲ್ಲಿ ಬಂದಾಗ ಮಾಡಬಾರ್ದು, ಅದೇ ವಾಯುವ್ಯದಲ್ಲಿ ಬಂದಾಗ ಮಾಡ್ಬೋದು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನಮ್ಮ ಮೆಟ್ಲು ಎಲ್ಲಿ ಬರುತ್ತೆ ಅನ್ನೋದ್ರ ಮೇಲೆ ಡಿಸೈಡ್, ಎಲ್ಲ ಫೋನಲ್ಲೇ ಬೇಕು ನಿಮಗೆ. ಹಾಗಾಗಿ ಅಗ್ನಿ ಮೂಲೆಯಲ್ಲಿ ನೀರು ಉಪಯೋಗಿಸ್ಬಾರ್ದು. ಅದೇ ರೀತಿ ದಕ್ಷಿಣದಲ್ಲಿ, ದಕ್ಷಿಣ ಪೂರ್ತಿ ಆಚೆ ಐದು ಅಡಿನೋ ಹತ್ತು ಅಡಿನೋ ಏನೋ ಜಾಗ ಇರುತ್ತೆ, ಗಿಡಗಳಿಗೆ ಬಿಟ್ರೆ ಓಕೆ, ಪಾತ್ರೆ ತೊಳೆಯೋದಕ್ಕೆ, ಬಟ್ಟೆ ಒಗೆಯೋದಕ್ಕೆ, ಇದಕ್ಕೆಲ್ಲ ದಕ್ಷಿಣ ಮತ್ತೆ ದಕ್ಷಿಣ ಆಗ್ನೇಯ, ನೈಋತ್ಯ ಎಲ್ಲೂ ನೀರು ಮನೆಯಿಂದ ಆಚೆ ಕಡೆ ಮನೆ ಒಳಗಡೆ ಉಪಯೋಗಿಸ್ಬೋದು. ಬಾತ್ರೂಮ್ ದಕ್ಷಿಣದಲ್ಲಿ ಬರ್ಬೋದು, ಆದ್ರೆ ಮನೆಯಿಂದ ಆಚೆ ಕಾಂಪೌಂಡ್ ಒಳಗಡೆ ನಾವು ಉಪಯೋಗಿಸ್ಬಾರ್ದು. ಉಪಯೋಗಿಸಿದ್ರೆ ಪಾಪ ಆ ಮನೇಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಸುಖ ಅನ್ನೋದು ಕಡಿಮೆ ಇರ್ತದೆ, ಆರೋಗ್ಯ ಸಮಸ್ಯೆ ಜಾಸ್ತಿ ಇರುತ್ತೆ. ಇದಾದ್ಮೇಲೆ ಇನ್ಯಾವ ಥರ ನಮ್ಮ ಮನೆ ದೋಷ ಇದ್ರೆ ನಮ್ಮ ಹೆಣ್ಮಕ್ಳು ನಮ್ಮ ಮಾತು ಕೇಳಲ್ಲಪ್ಪ ಅಂದ್ರೆ, ಆಗ್ನೇಯದಲ್ಲಿ ಫಿಟ್ಟು, ದಕ್ಷಿಣದಲ್ಲಿ ಫಿಟ್ಟು, ನೈಋತ್ಯ ಎಲ್ಲಾದ್ರೂ ಸರಿ ಭೂಮಿ ಡೌನ್ ಆಗಬಾರ್ದು. ನಾನು ಆಗ್ಲೇ ಹೇಳಿದೆ, ಉತ್ತರ ಹೈಟ್ ಆಯ್ತು, ದಕ್ಷಿಣ ಡೌನ್ ಆಯ್ತು ಅಂತ. ಭೂಮಿ ಲೆವೆಲ್ ಇದೆ ಸರ್, ಇಲ್ಲಿ ನಾನು ಫಿಟ್ಟು ಒಂದಿದೆ, ಬಾವಿ ಆಗ್ಬೋದು, ಬೋರ್ವೆಲ್ ಆಗ್ಬೋದು, ಪಕ್ಕದಲ್ಲಿ ಒಂದು ಕುಂಟೆ ಇದೆ, ಅದೆಲ್ಲ ಏನಾಗುತ್ತೆ ಹೆಣ್ಮಕ್ಳ ಮೇಲೆ ಕೆಟ್ಟ ಪ್ರಭಾವ ಬೀರ್ತದೆ, ಬೀಳ್ಬಾರ್ದು. ಇದನ್ನ ಗಮನದಲ್ಲಿ ಇಟ್ಕೊಂಡು ನೋಡ್ಕೊಳ್ಳಿ. ಇದಾದ್ಮೇಲೆ ನಮ್ಮ ಹೆಣ್ಮಕ್ಳು ಮತ್ತೆ ತೊಂದರೆ ತೊಂದರೆ ಆಗುತ್ತೆ ನಮ್ಮ ಹೆಣ್ಮಕ್ಳು. ಏನಕ್ಕಪ್ಪ ಅಂದ್ರೆ, ಇದು ದಕ್ಷಿಣ ಇದೆಯಲ್ಲ, ದಕ್ಷಿಣ ನೈಋತ್ಯದಲ್ಲಿ ರೋಡ್ ಇಟ್ಟು, ದಕ್ಷಿಣ ನೈಋತ್ಯದಲ್ಲಿ ರೋಡ್ ಇಟ್ಟು ಬಂದ್ರೆ ಆ ಮನೇಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಇನ್ನೂ ಗಂಭೀರವಾದಂಥ ಆರೋಗ್ಯ ಸಮಸ್ಯೆ ಬರುತ್ತೆ. ಅದು ನಮಗೆ ಗೊತ್ತಾಗೋದಕ್ಕಿಂತ ಮುಂಚೆನೆ ಅದು ಮೂರನೇ ಸ್ಟೇಜ್ಗೆ ಹೋಗ್ಬಿಟ್ಟಿರುತ್ತೆ. ಮೊದಲನೇ ಸ್ಟೇಜ್ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಎರಡನೇ ಸ್ಟೇಜಲ್ಲಿ ಇದ್ರೆ ಫಿಫ್ಟಿ ಫಿಫ್ಟಿ. ನಮ್ಗೆ ಗಮನಕ್ಕೆ ಮನೆ ಒಬ್ರು ಹೇಳ್ತಿದ್ರು, ಸರ್ ಅದು ಗೊತ್ತಾಗಿ ಕರೆಕ್ಟಾಗಿ ಐವತ್ತೇಳು ದಿನಕ್ಕೆ ತೀರ್ಕೊಂಡ್ರು ಸರ್ ಅಂತ ಹೇಳಿದ್ರು. ಹಾಗಾಗಿ ದಕ್ಷಿಣ ನೈಋತ್ಯ ರೋಡ್ ಕೂತಿದ್ರೆ ಆ ಸೈಟಲ್ಲಿ ಮನೆ ಕಟ್ಟೋದು ಬೇಡ, ಅವಾಯ್ಡ್ ಮಾಡಿ. ಇದಾದ್ಮೇಲೆ ಇನ್ನೇನು ತೊಂದರೆ ಆಗುತ್ತೆ ಸರ್ ಅಂತ ನೋಡಿ, ಉತ್ತರ ವಾಯುವ್ಯದಲ್ಲಿ ರೋಡ್ ಇಟ್ಟು, ಅದು ಒಂದಡಿ ಹೊಡಿಬೋದು, ಹತ್ತಡಿ ಹೊಡಿಬೋದು. ಉತ್ತರ ವಾಯುವ್ಯದಲ್ಲಿ ರೋಡ್ ಇಟ್ಟು ಹೊಡೆದ್ರೆ ನನ್ನ ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ನಮ್ಮ ಅತ್ತೆಗಳಾಗಿರ್ಬೋದು, ಅಥವಾ ನನ್ನ ಹೆಂಡತಿನೇ ಆಗಿರ್ಬೋದು, ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ಯಾವಾಗ? ಉತ್ತರ ವಾಯುವ್ಯ ರೋಡ್ ಕೂತ್ ಬಂದಾಗ. ಉತ್ತರ ವಾಯುವ್ಯ ರೋಡ್ ಕೂತ್ ಬರಲೇಬಾರ್ದು. ನಮ್ಗೆ ವಾಯುವ್ಯ ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ ನಾನು, ವಾಯುವ್ಯ ಎಷ್ಟು ಒಳ್ಳೇದು ಅಂದ್ರೆ ಸ್ವಲ್ಪ ಯಾಮಾರಿದ್ರು ಅಷ್ಟೇ ಕೆಟ್ಟದ್ದು. ನೆಕ್ಸ್ಟ್ ಬಂದು ಇಲ್ಲೊಂದು ಬಾತ್ರೂಮ್ ತಗೊಂಡ್ಬಿಡ್ತಾರೆ, ಉತ್ತರ ವಾಯುವ್ಯ ಹಿಂಗ್ ಬೆಳೆಸ್ಬಿಡ್ತಾರೆ.
ಒಳಗಡೆಯಿಂದ ಎಂಟ್ರಿ ಆಚೆಯಿಂದ ಕೊಡಲ್ಲ, ಒಳಗಡೆಯಿಂದ ಎಂಟ್ರಿ ತೊಗೊಂಡಾಗ ಏನಾಯ್ತು ನೋಡ್ರಿ, ಇಲ್ಲಿಂದ ಅಗ್ನಿಮೂಲೆಯಿಂದ ಈಶಾನ್ಯಕ್ಕೆ ಮೆಜರ್ಮೆಂಟ್ ತೊಗೊಂಡಾಗ ನೈಋತ್ಯದಿಂದ ವಾಯುವ್ಯಕ್ಕೆ ತೊಗೊಂಡಾಗ ವಾಯುವ್ಯ ಉತ್ತರಕ್ಕೆ ಬೆಳೀತು, ವಾಯುವ್ಯ ಪಶ್ಚಿಮಕ್ಕೆ ಬೆಳಿಬೋದು, ಉತ್ತರಕ್ಕೆ ಬೆಳಿಬಾರ್ದು. ನೋಡ್ರಿ, ಈ ಕಡೆ ಬೇಕಾದ್ರೆ ಬೆಳಿಬೋದು, ಈ ಕಡೆ ಬೆಳಿಬಾರ್ದು. ಇದರಷ್ಟು ಒಳ್ಳೆ ಜಾಗ ಇನ್ನೊಂದಿಲ್ಲ, ಇದರಷ್ಟು ಕೆಟ್ಟ ಜಾಗ ಇನ್ನೊಂದಿಲ್ಲ. ಇನ್ನೂ ಹೇಳ್ಬೇಕಪ್ಪ ಅಂದ್ರೆ ಕೆಲವೊಂದು ಪದಗಳನ್ನ ನಾನು ಬಳಸಬಾರ್ದು, ಆ ಥರ ತೊಂದರೆ ಕೊಟ್ಬಿಡುತ್ತೆ. ನಮ್ಮನೆ ಮಕ್ಕಳೇ ಒಳ್ಳೆ ಮಕ್ಕಳೇ ಆದರೂ ಈ ಮನೆ ಹಂಗೆ ಮಾಡಿಸ್ಬಿಡುತ್ತೆ. ಮನೆನೇ ಬೆಳೆದಿರ್ಬೇಕು ಅಂತಲ್ಲ. ಇವಾಗ ಇಲ್ಲಿಂದ ಈ ಒಂದು ಲೈನ್ ಹಾಕ್ತೀರಿ ನೋಡಿ, ಈಶಾನ್ಯದಿಂದ ಈ ಕಾಂಪೌಂಡ್ ಒಂದು ಲೈನ್ ಹಾಕ್ತೀರಿ, ಇಲ್ಲಿಂದ ಇಲ್ಲಿಗೆ ಆರು ಅಡಿ ಇದೆ ಅಂತ ಇಟ್ಕೊಳ್ಳೋಣ. ಇಲ್ಲಿಂದ ಒಂದು ಲೈನ್ ಹಾಕ್ಬಿಟ್ಟು ಇಲ್ಲ ಆರು ಕಾಲಡಿ ಹೋಗ್ಬಿಟ್ರೆ ಸಾಕು, ಸ್ವಲ್ಪ ಹೋಗ್ಬಿಟ್ರು ಸಾಕಿದು. ಏನ್ ಸೇಮ್ ರಿಸಲ್ಟು. ಕೇಸ್ಗಳು ಬರೀ ಕೋರ್ಟು ಕಚೇರಿ ಅಲಿಬೇಕಾಗ್ತದೆ. ನಮ್ಮನೆ ಹೆಣ್ಮಕ್ಳು ನಾನು ಹಾಗೆ ಹೇಳ್ದಾಗೆ ನಮ್ಮನೆ ಹೆಣ್ ತುಂಬ ಒಳ್ಳೆಯರೆ, ನಮ್ಮ ಮರ್ಯಾದೆ ಕಳೀತಾರೆ. ಏನಕ್ಕೆ? ಇದು ವಾಯುವ್ಯ ಸೈಟ್ ಬೆಳಿಬೋದು ಅಥವಾ ಮನೆ ಬೆಳಿಬೋದು, ಈ ಎರಡು ಸೇಮ್ ರಿಸಲ್ಟ್ ಬರ್ತಾ ಇರ್ತದೆ. ಮತ್ತೆ ಯಾವ ರೀತಿ ಇದ್ರೆ ನಮ್ಮ ಮನೆ ಹೆಣ್ಮಕ್ಳಿಗೆ ತೊಂದರೆ ಆಗುತ್ತೆ ಅಂದ್ರೆ ನೋಡಿ, ಪಶ್ಚಿಮದ ರೋಡ್ ಫೇಸಿಂಗ್ ಅಂತ ಇಟ್ಕೊಳ್ಳೋಣ. ಈ ಪಶ್ಚಿಮ ರೋಡ್ ಫೇಸಿಂಗ್ ಇದ್ದಾಗ ನಮಗೆ ಉತ್ತರದ ಬಾಗಿಲು ಬೇಕು, ಇಲ್ಲೇ ಇಟ್ಕೊಂಡ್ಬಿಡೋದು ಉತ್ತರದ ಬಾಗಿಲು. ಅರ್ಥ ಮಾಡ್ಕೊಳ್ಳಿ, ಉತ್ತರ ಅಂದ ತಕ್ಷಣ ಎಲ್ಲ ಒಳ್ಳೇದಲ್ಲ. ಇದು ಉತ್ತರ ಮಧ್ಯಭಾಗ, ಇದು ಉತ್ತರ ಈಶಾನ್ಯ ಉಚ್ಚ ಸ್ಥಾನ. ಇದು ಇಲ್ಲಿ ಬಾಗಿಲು ಬರಬೇಕು. ಇಲ್ಲಿ ಬಂದು ಒಳಗಡೆ ಪಾರ್ಟೇಷನ್ ಇಲ್ಲ ಅಂದ್ರೆ ಇದು ಫಿಫ್ಟಿ ಫಿಫ್ಟಿ, ಅದು ಒಳ್ಳೇದಲ್ಲ ಕೆಟ್ಟದ್ದಲ್ಲ. ಇದು ಪೂರ್ತಿ ಹಾಲಿದ್ದಾಗ ಮಾತ್ರ ಹೇಳ್ತಾ ಇರೋದು ನಾನು. ಅದು ಬಿಟ್ಟು ಇಲ್ಲಿ ಉತ್ತರ ವಾಯುವ್ಯದಲ್ಲಿ ಒಂದು ಬಾಗಿಲು ಕೊಟ್ಬಿಟ್ರೆ ಅಲ್ಲಿಗೆ ಮುಗೀತು. ಯಾರ ಮೇಲೆ ನಾವು ಕೋಪ ಇದ್ರೆ ಉತ್ತರ ವಾಯುವ್ಯದಲ್ಲಿ ಒಂದು ಬಾ ಒಂದು ಬಾಗಿಲು ಕೊಟ್ಬಿಟ್ರೆ ಸಾಕು, ಅಲ್ಲಿಗೆ ಮನೆ ಕೆಲಸನೂ ನಿಂತೋಗುತ್ತೆ, ಅವ್ರ ಜೀವನನೂ ಅಲ್ಲಿಗೆ ಮುಗೀತು ಅಂತ. ಮೇನ್ ಡೋರ್ ಆಗ್ಬೇಕಂತೇನಿಲ್ಲ, ಉತ್ತರ ವಾಯುವ್ಯದಲ್ಲಿ ಒಂದು ಗೇಟ್ ಕೊಟ್ಟರು ಅಷ್ಟೇ. ಅದೇ ರೀತಿ ಈಗ ಇಲ್ಲಿ ನೋಡಿ, ಕಿಚನ್ ಬಂತು, ಮಾಸ್ಟರ್ ಬೆಡ್ರೂಮ್ ಬಂತು, ಎರಡಕ್ಕೂ ಮಧ್ಯೆ ಒಂದು ಬಾತ್ರೂಮ್ ತೊಗೊಂತೀರಿ, ಟಾಯ್ಲೆಟ್ ರೂಮು. ಇಲ್ಲಿ ಉತ್ತರ ವಾಯುವ್ಯದಲ್ಲಿ ಒಂದು ಬಾಗಿಲು ಕೊಟ್ಬಿಟ್ರೆ ಸೇಮ್ ರಿಸಲ್ಟು. ಅದು ಬಾತ್ರೂಮ್ ಕೊಟ್ಟರು ಅಷ್ಟೇ, ಮನೆ ಕೊಟ್ಟರು ಅಷ್ಟೇ, ಗೇಟ್ ಆದರೂ ಅಷ್ಟೇ. ಅಲ್ಲಿಗೆ ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಏನೇನು ಕೆಟ್ಟದ್ದು ಮಾಡಿಸ್ಬೇಕೋ ಎಲ್ಲ ಇದು ರೆಡಿ ಮಾಡ್ತಾ ಹೋಗ್ತದೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, next floor, first floor, second ಫ್ಲೋರಲ್ಲಿ ಉತ್ತರಕ್ಕೆ ಬಾಲ್ಕನಿ ತೊಗೊಂತಾರೆ. ಉತ್ತರಕ್ಕೆ ಬಾಲ್ಕನಿ ತೊಗೊಂಡ್ರು ಅಷ್ಟೇ ಇದು ನೀಚ ಸ್ಥಾನ ಆಗೋಯ್ತು, ತೊಗೊಂಬೇಡ್ರಿ. ಪಶ್ಚಿಮ ವಾಯುವ್ಯದಲ್ಲಿ ನಮಗೆ ಬಾಗಿಲು ಬಾಲ್ಕನಿ ಇದ್ರೆ ಒಳ್ಳೇದು. ಆದರೆ ಉತ್ತರ ವಾಯುವ್ಯದಲ್ಲಿ ಬಂದರೆ ನಾನು ಹೇಳ್ದೆ ಮುಂಚೆ ಒಂದು ಮಾತು ಹೇಳೋರು, ಯಾರ ಮೇಲೆ ಕೋಪ ಇದ್ರೆ ಹಳೇದೊಂದು ಲಾರಿ ಕೊಡಿಸ್ಬಿಟ್ರಿ, ರಿಪೇರಿ ಮಾಡಿ ಮಾಡಿ ಅವ್ನು ಅಲ್ಲೇ ಸತ್ತೋಗ್ತಾನೆ ಅಂತ. ಇವಾಗಿನ ಮಾತು ಏನಪ್ಪಾ ಅಂದ್ರೆ ಅದು ಬಾತ್ರೂಮ್ ಆಗ್ಬೋದು, ಮೇನ್ ಡೋರ್ ಆಗ್ಬೋದು, ಗೇಟ್ ಆಗ್ಬೋದು, ಮೇಲೆ ಬಾಲ್ಕನಿ ಆಗ್ಬೋದು. ಉತ್ತರ ವಾಯುವ್ಯದಲ್ಲಿ ಒಂದು ಬಾಗಿಲು ಕೊಡಿಸ್ಬಿಟ್ರೆ ಅವ್ರ ಕತೆ ಮೂರು ವರ್ಷ ಎಲ್ಲ ಕಳ್ಕೊಂಡು ರೋಡ್ ಮೇನ್ ರೋಡಲ್ಲಿ ಬಂದು ಸರ್ಕಲಲ್ಲಿ ಹರಾಜಾಕ್ಬಿಡುತ್ತೆ ಈ ಮನೆ. ಹಾಗಾಗಿ ಯೋಚನೆ ಮಾಡಿ. ಇನ್ ಕೆಲವ್ರು ಏನ್ ಮಾಡ್ತಾರೆ, ಇದು ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಹೇಳ್ತಾ ಇರೋದು ನೋಡ್ರಿ, ಇಲ್ಲಿ ತಗೊಂಡ್ಬಿಡ್ತಾರೆ. ಈ ರೂಮ್ಗೆ ಈಶಾನ್ಯ ಅಲ್ವಾ ಸರ್, ಇದು ಬಾಲ್ಕನಿ ಡೋರು ಅಂತಾರೆ.
ಟೋಟಲ್ ಇಲ್ಲಿಂದ ಇಲ್ಲಿಗೆ ತೊಗೊಂಡಾಗ ಅದು ವಾಯುವ್ಯ ಆಗ್ತದೆ. ನೀವು ಎಷ್ಟೇ ಬುದ್ಧಿವಂತರಾದ್ರೂ, ನಿನ್ನೆ ಒಂದು ಸೈಟ್ ವಿಸಿಟಿಂಗ್ ಕರ್ಕೊಂಡು ಹೋಗಿದ್ರು ಯಲಹಂಕ ನ್ಯೂ ಟೌನಲ್ಲಿ, ಅವ್ರು ನನಗೆ ಮೂರನೇ ಸರಿ ಕರ್ಸಿರೋದು. ಅವ್ರು ಹೇಳ್ತಿದ್ರು, ಸರ್ ನನಗೆಲ್ಲ ಗೊತ್ತು, ಆದ್ರೂ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಒಂದ್ಸರಿ ಸೈಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ಅಲ್ಲಿ ಹನ್ನೆರಡು ಸಾವಿರ ಇದೆ ಅಡಿ, ಒಂದ್ಸರಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ನಿಮ್ಮ ಕೈಯಲ್ಲಿ ನಾನು ತೋರಿಸ್ಬಿಟ್ರೆ ನನ್ಗೊಂದು ಧೈರ್ಯ ಅಂತ. ಹಾಗಾಗಿ ನೀವು ಎಷ್ಟೇ ಬುದ್ಧಿವಂತ ಆದ್ರೂ ಅದಕ್ಕೆ ಸಂಬಂಧಪಟ್ಟವ್ರನ್ನ ಕರೆದವ್ರನ್ನ ಒಂದು ಒಪಿನಿಯನ್ ತಗೊಳ್ಳಿ. ನೀವು ಒಂದು ಎರಡು ವ್ಯೂ ಅಲ್ಲಿ ನೋಡ್ತಾ ಇರ್ತೀರ, ನಾವು ನಾನಾ ಥರ ನೋಡ್ತಾ ಇರ್ತೀರಿ. ಒಂದು ಸೈಟಲ್ಲಿ ಹೆಜ್ಜೆ ಇಟ್ಟರೆ ನಾನು ಹತ್ತು ಥರ ಯೋಚನೆ ಮಾಡ್ತಾ ಇರ್ತೀನಿ. ಈ ಕಡೆ ಇರೋ ಸೈಟ್ ಏನು ಯಾವ ಯಾವ ರೀತಿ ಬರ್ಬೋದು, ಈ ಕಡೆ ಖಾಲಿ ಜಾಗ ಇದೆ, ಮುಂದೆ ಏನಾಗ್ಬೋದು, ಒಳ್ಳೇದಾದ್ರೆ ನನಗೂ ಸಂತೋಷ. ನೀವು ಕೆಲವರು ಯೋಚನೆ ಮಾಡಿ, ಈ ಮನೆಯಲ್ಲಿ ಇಪ್ಪತ್ತು ವರ್ಷ ತುಂಬಾ ಚೆನ್ನಾಗಿರ್ತಾರೆ, ಇಪ್ಪತ್ತು ವರ್ಷ ಆದ್ಮೇಲೆ ಕೆಟ್ಟೋಗ್ತಾರೆ. ಏನಕ್ಕೆ ಅಂದ್ರೆ ಸುತ್ತು ಡೆವಲಪ್ಮೆಂಟ್ ಆಗ್ತಾ ಇರ್ತದೆ, ಅದೆಲ್ಲ ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇರ್ತದೆ. ಬರೀ ನನ್ನ ಮನೆ ನನ್ನ ಸೈಟ್ ಮಾತ್ರ ನೋಡೋಗಿಲ್ಲ, ಪಕ್ಕ ಸೈಟ್ ಅದನ್ನು ನೋಡ್ಬೇಕು, ಅದನ್ನು ನಾವು ಗಮನಕ್ಕೆ ತಗೊಂಡು ಡೆವಲಪ್ಮೆಂಟ್ ಮಾಡಬೇಕು. ಮತ್ತೆ ಯಾರ್ಯಾರು ಮನೆಯಲ್ಲಿ ದಕ್ಷಿಣಕ್ಕೆ ಇಳಿತಾ ಇರ್ತಾರೆ, ಡೌನ್ಗೆ ಇಳಿಬಾರ್ದು. ಅದು ಬಾತ್ರೂಮ್ ಆಗಿರ್ಬೋದು, ಯಾವ್ದಾದ್ರೂ ಸರಿ. ನೋಡ್ರಿ, ಇಲ್ಲಿ ಬಾತ್ರೂಮ್ ಬರುತ್ತಲ್ವಾ, ಇಲ್ಲಿ ನೀರು ಆಚೆ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇದಕ್ಕಿಂತ ಅಂದ್ರೆ ಇದು ಲಿವಿಂಗ್ ಏರಿಯಾ ಇರ್ತದೆ, ಇದಕ್ಕಿಂತ ಇದು ಬಾತ್ರೂಮ್ ಡೌನ್ ಮಾಡ್ತಾರೆ. ನಾವು ಸ್ನಾನ ಮಾಡಿದ ನೀರು ಆಚೆ ಬರ್ತದೆ, ಆಚೆ ಬರಬಾರ್ದು ಅಂತ ಅಲ್ಲಿ ಗ್ರಾನೈಟ್ ಹಾಕ್ಸ್ಕೊಳ್ಳಿ, ಇಲ್ಲಾಂದ್ರೆ ದಾಲಂದ್ರ ತರ ಗ್ರಾನೈಟ್ ಹಾಕ್ಸ್ಕೊಳ್ಳಿ, ಇಲ್ಲ ದಾಲಂದ್ರ ಹಾಕ್ಸ್ಕೊಳ್ಳಿ, ನೀರು ಆಚೆ ಬರಲ್ಲ. ಅದ್ ಬಿಟ್ಬಿಟ್ಟು ಇದೇನಾದ್ರೂ ಡೌನ್ ಮಾಡಿದಾಗ ನೋಡ್ರಿ, ನಾರ್ತ್ ಹೈಟ್ ಆಯ್ತು, ಸೌತ್ ಡೌನ್ ಆಗುತ್ತೆ. ದಕ್ಷಿಣ ಡೌನ್ ಆದಾಗ ಏನಾಗ್ತದೆ, ಮತ್ತೆ ಆ ಮನೇಲಿರೋ ಹೆಣ್ಮಕ್ಳು ದಕ್ಷಿಣಕ್ಕೆ ಯಾರ್ಯಾರು ಇಳಿತಾ ಇರ್ತಾರೆ, ಇಳ್ದಿದ್ದಾಯ್ತು, ಸ್ನಾನ ಆಯ್ತು, ಮತ್ತೆ ವಾಪಸ್ ನಾವು ಆಚೆ ಬರ್ತೀರಲ್ಲ, ಆವಾಗ ಉತ್ತರಕ್ಕೆ ಹತ್ತೀರಿ. ಒಂದ್ ಇಂಚು ಬಂದ್ರು ಸಾಕು, ಹೇಳ್ತಾರೆ ದೊಡ್ಡ ಬೋಟ್ನ ಒಂದ್ ಸಣ್ಣ ತೂತು ಮುಳು ಮುಳುಗಿಸ್ಬಿಡ್ತದಂತೆ ಬೋಟ್ನ. ಅದೇ ರೀತಿ ನಾವು ದಕ್ಷಿಣಕ್ಕೆ ಇಳಿದಾಗ ಆ ಮನೆ ಹೆಣ್ಮಕ್ಳ ಕೈಯಲ್ಲಿ ಕೆಟ್ಟ ಕೆಲಸ ಮಾಡಿಸ್ತದೆ, ಅವ್ರಿಗೆ ಸುಖ ಅನ್ನೋದು ಕಡಿಮೆ ಆಗ್ತಾ ಹೋಗ್ತದೆ, ಆರೋಗ್ಯದಲ್ಲಿ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗ್ತದೆ. ಅದು ಬಾತ್ರೂಮ್ಗಿರ್ಬೋದು. ಇನ್ ಕೆಲವ್ರು ಏನ್ ಮಾಡ್ತಾರೆ, ಇಲ್ಲಿ ಉತ್ತರಕ್ಕೆ ಹತ್ತೋ ತರ ಮೆಟ್ಲು ತಗೊಂಡ್ಬಿಡ್ತಾರೆ, ಏನೇನೋ ಡಿಸೈನು ಗ್ರೌಂಡ್ ಫ್ಲೋರ್ ಇಂದ ಉತ್ತರಕ್ಕೆ ಹತ್ಬಿಟ್ಟು ಆಮೇಲೆ ದಕ್ಷಿಣ ತಿರುಗಿ ಡಬಲ್ you turn ಎಲ್ಲ ತಗೊಂತಾ ಇರ್ತಾರೆ. ವಿಚಿತ್ರವಾಗೆಲ್ಲ ಮಾಡಬೇಡಿ, ನಿಮ್ಮ ಮೇಲೆ ನೀವು ಪ್ರಯೋಗ ಮಾಡ್ಕೊಂಬಿಡಿ, ಅರ್ಥ ಆಯ್ತಾ? ನಾವು ಜೀವನದಲ್ಲಿ ತುಂಬಾ ಚೆನ್ನಾಗಿರ್ಬೇಕು ಅಂತ ಮನೆ ಕಟ್ಟೋದು. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ನಮ್ಮ ಮಕ್ಕಳಿಗೆ ಒಂದು ಚೆನ್ನಾಗಿರೋದು ವಾಸ್ತುಗಿರೋ ಅಂತ ಮನೆ ಕಟ್ಕೊಟ್ಬಿಟ್ರೆ ಸಾಕು. ಅದಾದ್ಮೇಲೆ ನೆಕ್ಸ್ಟ್ ಸೆಲ್ಲರು, ಈ ಕಡೆ ನಮ್ಗೆ ಉತ್ತರ ರೋಡ್ ಫೇಸಿಂಗ್ ಇರ್ತದೆ, ಸೆಲ್ಲರ್ ತಗೊಂಡ್ಬಿಡ್ತಾರೆ. ಉತ್ತರದ ರೋಡಿಂದ ನಾವು ಡೈರೆಕ್ಟ್ ಸೆಲ್ಲರ್ಗೆ ಹೋದಾಗ ಎಲ್ಲೋಗಿ ಹೋಗ್ತೀರಿ, ನಾವು ದಕ್ಷಿಣಕ್ಕೆ ಡೌನ್ ಇಳಿತೀರಿ. ದಕ್ಷಿಣಕ್ಕೆ ಇಳಿಬಾರ್ದಲ್ವಾ? ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಸ್ಟಾರ್ಟಿಂಗ್ ಇಳಿಬಾರ್ದು, ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಸ್ಟಾರ್ಟಿಂಗ್ ಹತ್ತಬೇಕು, ತುಂಬಾ ಒಳ್ಳೇದು. ಹತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಝೀರೋ ಲೆವೆಲ್ ಇರಲಿ, ಯಾವುದೇ ಕಾರಣಕ್ಕೂ ಇಳಿಬಾರ್ದು. ಅದೇ ರೀತಿ ಪೂರ್ವಕ್ಕೆ ಮತ್ತೆ ಉತ್ತರಕ್ಕೆ ಡೌನ್ಗೆ ಇಳಿಬೇಕು, ಇಳಿದಿಲ್ಲ ಅಂದ್ರೂ ಪರವಾಗಿಲ್ಲ, ಝೀರೋ ಲೆವೆಲ್ ಎರಡು ಒಂದೇ ಇದ್ರೂ ಪರವಾಗಿಲ್ಲ, ಆದರೆ ಪೂರ್ವಕ್ಕೆ ಉತ್ತರಕ್ಕೆ ಹತ್ತಬಾರ್ದು. ಇದು ನಮ್ಮ ಬಾತ್ರೂಮ್ ಆಗಿರ್ಬೋದು, ನಮ್ಮ ಮನೆ ಇರ್ಬೋದು, ಜಮೀನು ಇರ್ಬೋದು, ಏನೇ ಆದ್ರೂ ಸರಿ ಇದನ್ನ ಅಳವಡಿಸ್ಕೊಂಬಿಡಿ. ಇಷ್ಟು ಚೆನ್ನಾಗಿತ್ತು ಅಂದ್ರೆ ನಮ್ಮ ಮನೇಲಿ ಗಂಡು ಮಕ್ಕಳು ಚೆನ್ನಾಗಿರ್ತಾರೆ, ಹೆಣ್ಮಕ್ಳು ಚೆನ್ನಾಗಿರ್ತಾರೆ. ಈ ವಿಷಯ ತುಂಬಾ ಚೆನ್ನಾಗಿತ್ತು ಅಂತ ಅನ್ಕೊಂತೀನಿ. ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಿಮ್ಗೆ ಏನಾದರೂ ಸಣ್ಣ ಪುಟ್ಟ ಡೌಟ್ ಇದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಯಾರಿಗಾದ್ರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ಬಂದು ನಾನು ನಿಮ್ಮ ಮನೆ ನೋಡ್ಬಿಟ್ಟು ಏನೇನು ಚೇಂಜಸ್ ಮಾಡಬೇಕು ಅಂತ ಹೇಳ್ತೀನಿ, ಅದನ್ನ ಮಾಡ್ಕೊಂಡಿರ.
ಅದೇ ರೀತಿ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಬೆಲ್ ಬಟನ್ ಒತ್ತಿ. ಪ್ರತಿ ಒಂದು ವಿಡಿಯೋ ನಾವು ಮಾಡೋ ಅಂಥ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಇರ್ತದೆ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ನಿಮ್ಮ ರಿಲೇಟಿವ್ ಅಲ್ಲಿ ಯಾರಾದರೂ ಮನೆ ಕಟ್ತಾ ಇದ್ರೆ, ಅದು ನಮ್ಮ ಶತ್ರುಗಳಾದರೂ ಇನ್ನೂ ಒಳ್ಳೇದು. ಯಾಕಂದ್ರೆ ಅವ್ರು ಚೆನ್ನಾಗಿದ್ರೆ ನಮಗೂ, ಯಾರಾದರೂ ಒಬ್ರು ಶತ್ರು ಇದ್ರೆ ನಾವು ಚೆನ್ನಾಗಿರೋದು, ನೀಟಾಗಿ ಒಳ್ಳೆ ಬಟ್ಟೆ ಹಾಕೊಂತೀರಿ, ದುಡಿಬೇಕಂತ ಆಸೆ ಬರ್ತದೆ. ಏನಕ್ಕೆ ಅಂದ್ರೆ ಅವ್ರು ನಾನು ನೋಡ್ತಾವ್ರಲ್ಲಪ್ಪ ಅನ್ನೋದೊಂದು ಭಯ ಇರ್ತದೆ. ಹಾಗಾಗಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ನಮಸ್ಕಾರ.